ಹಾಯ್ ಗೈಸ್, ಒಂದು ಹೊಸ ಪ್ರಾಡಕ್ಟು ಮೈಕ್, Grenaro mic ಅಂತ ಹೇಳ್ಬಿಟ್ಟು. ಸೊ ಇದನ್ನು ಅನ್ಬಾಕ್ಸ್ ಮಾಡೋಣ, let start. ಈ ಮೈಕ್ ಬಂದುಬಿಟ್ಟು ಅಮೆಜಾನ್ನಲ್ಲಿ ತರಿಸಿದ್ದು. ಇದು ತರಿಸಿದ ಉದ್ದೇಶ ಏನಿಲ್ಲ, ಲೈಕ್ ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿನಿ. ಒಂದು ಮೈಕ್ಸ್ ತರಿಸಿದ್ದೆ ಮೊನ್ನೆ, ಅದು ಅಷ್ಟೊಂದು ಕ್ವಾಲಿಟಿ ಇದ್ದಿದ್ದಿಲ್ಲ. ಸೊ ನಾಯ್ಸ್ ಕ್ಯಾನ್ಸಲೇಷನ್ ಆಗ್ತಾ ಇದ್ದಿಲ್ಲ, ಅದು ಕರೆಕ್ಟಾಗಿ ಕ್ರೌಡ್ ಕೇಳಿಸ್ತಾ ಇತ್ತು. ಸೊ ಇವಾಗ ಇದನ್ನು ತೊಗೊಂಡಿದ್ದೀನಿ. ಸೊ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಮ್ಯಾನ್ಯುವಲ್ ಅಲ್ಲ, guarantee guarantee invoice tax invoice ಇದೆ. ಇದೊಂದು ಬಿಲ್ಲು, ಮತ್ತು ಇದು ಲೈಕ್ ಬಾರ್ ಕೋಡು, ಪ್ರಾಡಕ್ಟ್ ಇದು ಕೊಟ್ಟಿರ್ತಾರೆ. ಮತ್ತು ಇದು ಯು ಎನ್ ಎ ನಂಬರು, ಇವೆಲ್ಲ ಕೊಟ್ಟಿದ್ದಾರೆ. ಮೇನ್ ಬಾಕ್ಸ್ ಇದೆ, ಕೇಸು. ಇದನ್ನು ಓಪನ್ ಮಾಡೋಣ ಇವಾಗ. ಈ ಬಾಕ್ಸಲ್ಲಿ ಏನೇನಿದೆ ಅಂತ ಚೆಕ್ ಮಾಡೋಣ. ಸ್ವಲ್ಪ ಹಾಳಾಗೇ ಇದೆ, ಬಟ್ ನೈಫ್ ಇದ್ದರೆ ಎಲ್ಲ ಫಿನಿಶ್ ಮಾಡ್ಬೋದಿತ್ತು. But I will try. Yes, open ಆಗಿದೆ. ಕವರ್ ಮೇಲಿರೋದು ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಆಗಿದೆ. ಸೊ ನೆಕ್ಸ್ಟು ಈ ಥರ ಲೈಕ್ ಇದು ವ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ, ಕಸ್ಟಮರ್ ಕೇರ್ ಮತ್ತು ವಾಟ್ಸಪ್ ನಂಬರ್ ಎಲ್ಲ ಇದೆ. ನೆಕ್ಸ್ಟು ಪ್ರಾಡಕ್ಟ್ ನೋಡಿ, ಈ ಥರ ಇದೆ. ಓಪನ್ ಮಾಡ್ತಾ ಇದ್ದೀನಿ. ಕಮಾನ್, ಹಾಂ, ಇದೆ ನೋಡಿ product mic. Two Bluetooth mic ಬರುತ್ತೆ, ಮತ್ತು ಒಂದು ರಿಸೀವರ್ ಡಿವೈಸ್ ಬರುತ್ತೆ. ಎರಡು ಇಂಟ್ರಿ ಮಾಡುವಂಥ ಮೈಕು ಮತ್ತು ಒಂದು ರಿಸೀವರು ಮತ್ತು ಚಾರ್ಜಿಂಗು. ಇಲ್ಲೆಲ್ಲ ಚಾರ್ಜಿಂಗ್ ಆಪ್ಷನ್ ಸಹ ಕೊಟ್ಟಿದ್ದಾರೆ. ಸೊ ಇದ್ರ ಚಾರ್ಜಿಂಗ್ ಚಾರ್ಜಿಂಗ್ ಕ್ಯಾಪಬಿಲಿಟಿ ಅವರ್ ಬಂದ್ಬಿಟ್ಟು ಮಿನಿಮಮ್ ಇಪ್ಪತ್ತು ಅವರ್ಸ್ ತೋರಿಸಿದ್ದಾರೆ. ಎಷ್ಟು ಅವರ್ಸ್ ಬರುತ್ತೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು. ಯೂಸ್ ಮಾಡಿದ ಮೇಲೆ ಎಕ್ಸ್ಪೀರಿಯನ್ಸ್ನ ಹೇಳ್ತೇನೆ. ಸೊ ಇದು ಫಸ್ಟ್ ಟೈಮ್ ತರಿಸಿರೋದು ಯೂಟ್ಯೂಬ್ಗೋಸ್ಕರ ಅಂತ ಹೇಳಿ ಓಪನ್ ಮಾಡ್ತಾ ಇದ್ದೀನಿ.
ಇದು ಒಂದು ಮೈಕು. ಸೊ ನೋಡಿ, ನೆಕ್ಸ್ಟ್ ಇದು ಒಂದು ಮೈಕು, ಎರಡು ಮೈಕು ಇಲ್ಲಿ ಇದೆ ಅಲ್ಲ. ವೇರ್ ಮಾಡ್ಕೊಳಕ್ಕೆ ಈ ಥರ ವೇರ್ ಹೆಂಗೆ ಮಾಡ್ಕೊಳಕ್ಕೆ ಇಲ್ಲೆಲ್ಲ ಇದು ಕೊಟ್ಟಿದ್ದಾರೆ ಪಿನ್ನ. ಇಷ್ಟು ವೇರ್ ಮಾಡ್ಕೊಳೋದು, ಸೊ ಈಸಿಯಾಗಿ ಮಾತಾಡ್ಬೋದು. ಮತ್ತು ಇದು ಒಂದು ರಿಸೀವರು, ಅದೇ ಹೇಳಿದ್ದಲ್ಲ, ಇದೊಂದು ರಿಸೀವರು. ಮತ್ತು ಚಾರ್ಜಿಂಗ್ ಆಪ್ಷನ್ ಕೊಟ್ಟಿದ್ದಾರೆ, ಇದರಲ್ಲಿ ಇರುತ್ತೆ ಚಾರ್ಜಿಂಗ್ ಆಪ್ಷನ್. ಮೇ ಬಿ ಇದೆಯೋ ಇಲ್ಲ ಗೊತ್ತಿಲ್ಲ, ನೋಡ್ತೀನಿ. ಇದೊಂದು ಏನೋ ಕೊಟ್ಟಿದ್ದಾರೆ. ಓಕೆ, ಇಲ್ಲಿದೆಯಲ್ಲ ಇದು ಸ್ಮಾಲ್ ಯು ಎಸ್ ಬಿ, ಇದು ಬಂದ್ಬಿಟ್ಟು ಐಫೋನ್ಗೋಸ್ಕರ. ಇಲ್ಲಿ ಐಫೋನ್ಗೆ ಸಿ ಬರಲ್ಲ, ಸಿ ಪಿನ್ನು, ಅದಕ್ಕೆ ಸ್ಮಾಲ್ ಪಿನ್ ಕೊಟ್ಟಿದ್ದಾರೆ. ಅದಕ್ಕೆ ಸ್ಮಾಲ್ ಪಿನ್ ಮೊಬೈಲ್ಗೆ ರಿಸೀವರ್ಗೆ ಹಿಂಗೆ ಹಾಕಿ ಒಳಗಡೆ, ಆಮೇಲೆ ಇಲ್ಲಿ ಸಿ ಪಿನ್ ಕೊಟ್ಟಿದ್ದಾರೆ. ಈ ಸಿ ಪಿನ್ಗೆ ಮತ್ತೆ ವಾಪಸ್ ಇಲ್ಲಿ ಚಾರ್ಜಿಂಗ್ ಇದೆಯಲ್ಲ ನಮ್ಮ ಕಡೆ, ಈ ಚಾರ್ಜರ್ ಹಾಕಬೇಕು. ಸೊ ಇದು ಐಫೋನ್ಗೋಸ್ಕರ. ಆ್ಯಂಡ್ರಾಯ್ಡ್ ಇದ್ದರೆ ಸೊ ನಾರ್ಮಲ್ ಆಗಿ ಇದೇ ಬರುತ್ತೆ, ದೊಡ್ಡದು ಇದೆಯಲ್ಲ ಇದೇ ಬರುತ್ತೆ ಆ್ಯಂಡ್ರಾಯ್ಡ್ಗೆ, ಏನು ಪ್ರಾಬ್ಲಮ್ ಇಲ್ಲ. ಜಸ್ಟ್ ಇದು ಐಫೋನ್ಗೆ, ಮತ್ತು ಇದು ನಾರ್ಮಲ್ ಆ್ಯಂಡ್ರಾಯ್ಡ್ ಬರುತ್ತೆ. ಸೊ ಐಫೋನ್ ಇದ್ದರೆ ಎರಡು ಬೆನಿಫಿಟ್ಸ್ ಕೊಟ್ಟಿದ್ದಾರೆ ಯೂಸ್ ಮಾಡ್ಕೊಳಕ್ಕೆ. ಮತ್ತು ಇದು ಚಾರ್ಜಿಂಗು, ಒಂದು ನಿಮಿಷ ತೋರಿಸ್ತೀನಿ. ಚಾರ್ಜಿಂಗ್ ಕೇಬಲು, ಈ ಕೇಬಲ್ ಯು ಎಸ್ ಬಿದು, ಮತ್ತು ಈ ಚಾರ್ಜಿಂಗ್ ಕೇಬಲ್ ಇದೆಯಲ್ಲ, ಸೊ ಇದು ಇಲ್ಲಿ ನೋಡಿ, ಇದನ್ನ ಈ ಥರ ಹಾಕ್ಬೇಕು. ಫಸ್ಟು ಒಂದು ಎರಡಕ್ಕೂ ಎಟ್ ಎ ಟೈಮ್ ಹಾಕಕ್ಕೆ ಬರುತ್ತೆ. ಹಾಂ, ಮತ್ತು ಇದಕ್ಕೂ ಹಾಕ್ಬೋದು. ಸೊ ನೋಡಿ, ಎರಡಕ್ಕೂ ಹಾಕ್ತಾ ಇದ್ದೀನಿ. ಎರಡಕ್ಕೂ ಇಷ್ಟೇ, ಒಂದೇ ಒಂದೇ ಕಡೆ ಹಾಕಿ ಚಾರ್ಜಿಂಗ್ನ. ಈ ಕೇಸಲ್ಲೂ ಹಾಕ್ಬೋದು ಇನ್ ಕೇಸು, ಇದ್ರಲ್ಲ ಅಂದ್ರೆ ನಾರ್ಮಲ್ ಆಗಿ ಹಿಂಗೂ ಹಾಕೋಬೋದು. ಸೊ ಡೈರೆಕ್ಟ್ ನಮ್ಮದು ಮೊಬೈಲ್ ಪಿನ್ ಇರುತ್ತಲ್ಲ ಸಿ ಪಿನ್ಗೆ, ಆ ಸಿ ಪಿನ್ ಯು ಎಸ್ ಬಿಗೆ ಫೋ ಅಡಾಪ್ಟರ್ಗೆ ಇದನ್ನು ಜಸ್ಟ್ ಫೋಲ್ಡ್ ಹಾಕಿದರೆ ಓಕೆ ಆಗುತ್ತೆ ಚಾರ್ಜಿಂಗು. ಸೊ ಮೈಕ್ ಯಾವ ಥರ ಇದೆ ಅಂತ ಚೆಕ್ ಮಾಡಬೇಕು, ಚೆಕ್ ಮಾಡಿಲ್ಲ. ಸೊ ಆಫ್ ಮಾಡಿ.